ನಿನ್ನೆ ಕೋಟೆಕಾರು ಬ್ಯಾಂಕ್ ಲೂಟಿ ಆಗ್ತಾ ಇದ್ದಂತೆ ನಿನ್ನೆಯಿಂದ ಕೂಡ ಗ್ರಾಹಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಇವತ್ತು ಕೂಡ ಬ್ಯಾಂಕ್ನ ಎದುರು ಗ್ರಾಹಕರು ಜಮಾಯಿಸಿದ್ದಾರೆ. ಇವರನ್ನ ಸಮಾಧಾನ ಪಡಿಸೋದಕ್ಕೆ ಅಲ್ಲಿನ ಅಧ್ಯಕ್ಷರು ಹರಸಾಹಸ ಪಡ್ತಾ ಇದ್ದಾರೆ. ನಮ್ಮ ಚಿನ್ನಕ್ಕೆ ಹೊಣೆ ಯಾರು ಅಂತ ಮಹಿಳೆಯರು ಅಳಲನ್ನ ತೋಡ್ಕೊಂಡಿದ್ದಾರೆ. ಬ್ಯಾಂಕ್ ಬಳಿ ಗ್ರಾಹಕರನ್ನ ಸಮಾಧಾನ ಪಡಿಸಿ ಸುಸ್ತಾಗಿದ್ದಾರೆ ಅಧ್ಯಕ್ಷ. ನಮ್ಮ ಚಿನ್ನ ಹಣಕ್ಕೆ ಏನ್ ಗ್ಯಾರಂಟಿ ಅಂತ ಗ್ರಾಹಕರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೋಮವಾರ ಸರಿಯಾದ ಮಾಹಿತಿ ನೀಡ್ತೀವಿ ಅಂತ ಬ್ಯಾಂಕ್ ಅಧ್ಯಕ್ಷ ಅಲ್ಲಿರುವಂತ ಗ್ರಾಹಕರಿಗೆ ಸಮಾಧಾನ ಪಡಿಸ್ತಾ ಇರೋದು. ಅಡಮಾನದ ರಶೀದಿ ಹಿಡಿದುಕೊಂಡು ಬ್ಯಾಂಕ್ ಮುಂದೆ ಗ್ರಾಹಕರು ನಿಂತಿದ್ದಾರೆ. ಚಿನ್ನವನ್ನ ಅಡ ಇಟ್ಟಿರ್ತಾರೆ, ಹಣವನ್ನ ಇನ್ವೆಸ್ಟ್ ಮಾಡಿರ್ತಾರೆ. ಬಟ್ ಈಗ ನಿನ್ನೆ ಹನ್ನೆರಡು ಕೋಟಿಯಷ್ಟು ಹಣವನ್ನ, ಚಿನ್ನಾಭರಣವನ್ನ ಲೂಟಿ ಮಾಡ್ಕೊಂಡು ಹೋಗಿರೋದು ಈ ಕದಿಮರು. ಒಟ್ಟು ಐದು ಜನ ಬಂದು ಚೀಲದಲ್ಲಿ, ಗೋಣಿ ಚೀಲದಲ್ಲಿ ಹಣ ಹಾಗೂ ಚಿನ್ನಾಭರಣ ತುಂಬಿಕೊಂಡು ಹೋಗಿದ್ದಾರೆ. ಬಟ್ ನಮ್ಮ ಹಣಕ್ಕೆ ಗ್ಯಾರಂಟಿ ಯಾರು? ನಾವು ಚಿನ್ನವನ್ನ ಅಡ ಇಟ್ಟಿದ್ದೀವಲ್ಲ, ಅದಕ್ಕೆ ಗ್ಯಾರಂಟಿ ಯಾರು? ನಮ್ಮ ಚಿನ್ನ ಹಣ ವಾಪಸ್ ಬರುತ್ತಾ ಇಲ್ವಾ ಅಂತ ಗ್ರಾಹಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇನ್ನೂ ಕೆಲ ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಬ್ಯಾಂಕ್ನ ಅಧ್ಯಕ್ಷ ಅಲ್ಲಿ ಬಂದಂತ ಗ್ರಾಹಕರನ್ನ ಸಮಾಧಾನ ಪಡಿಸಿ ಕಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಈಗಾಗಲೇ ಅಲ್ಲಿ ಸ್ಥಳ ಮಹಜರನ್ನ ಕೂಡ ಶುರು ಮಾಡಿದ್ದಾರೆ. ನಿನ್ನೆ ಕೋಟೆಕಾರ್ ಬ್ಯಾಂಕ್ನಲ್ಲಿ ಆಗಿರುವಂತಹ ಈ ಒಂದು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯದಾದ್ಯಂತ ಕೂಡ ಜನ ಬೆಚ್ಚಿ ಬಿದ್ದಿದ್ದಾರೆ. ಬಟ್ ಇಲ್ಲಿ ಈ ಬ್ಯಾಂಕ್ನಲ್ಲಿ ಆಗಿರುವಂತಹ ದರೋಡೆಗೆ ಸಂಬಂಧಿಸಿದಂತೆ ಪೊಲೀಸರು ಒಂದ್ ಕಡೆ ತನಿಖೆ ನಡೆಸ್ತಾ ಇದ್ದಾರೆ, ಸ್ಥಳ ಮಹಜರು ಆಗ್ತಾ ಇದೆ. ಅದರ ಬೆನ್ನಲ್ಲೇ ಗ್ರಾಹಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ನಾವಿಲ್ಲಿ ಅಡಮಾನ ಇಟ್ಟಿದ್ವಿ ಚಿನ್ನವನ್ನ, ಆ ಚಿನ್ನ ಇಲ್ಲ, ಹಣ ಮಾ ಇನ್ವೆಸ್ಟ್ ಮಾಡಿದ್ವಿ ಅದು ಕೂಡ ಇಲ್ಲ, ಯಾರ್ ಗ್ಯಾರಂಟಿ ಇದಕ್ಕೆ ಹೊಣೆ ಯಾರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಮಂಗಳೂರಿನ ಕೋಟೆಕಾರ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬ್ಯಾಂಕ್ನಲ್ಲಿ ಇವತ್ತು ಬೆಳಗಿನಿಂದ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ ಇಲ್ಲಿ ಯಾರೆಲ್ಲ ಸಿಬ್ಬಂದಿಗಳಿದ್ದರು, ಪ್ರಮುಖವಾಗಿ ಸಿಸಿಟಿವಿನ ಟೆಕ್ನಿಷಿಯನ್ ಏನಿದ್ರು ಒಳಗೊಂಡಂತೆ ಸಿಬ್ಬಂದಿಗಳನ್ನು ಮತ್ತೆ ಕಚೇರಿಗೆ ಕರೆಸಿ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಅದು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ನಿನ್ನೆ ಇಲ್ಲಿ ದರೋಡೆಕೋರರ ಗುಂಪು ದಾಳಿಯನ್ನ ಮಾಡಿತ್ತು. ಸುಮಾರು ನಾಲ್ವರು ದರೋಡೆಕೋರರು ಇಲ್ಲಿ ತಲ್ವಾರ್ ಸಹಿತ ಬಂದೂಕಿನೊಂದಿಗೆ ದಾಳಿಯನ್ನ ಮಾಡಿ ಆ ಪ್ರಿಂಟರ್ಗೆಲ್ಲ ಹೊಡೆದು ಭಯಪಡಿಸುವಂತ, ಅಂದರೆ ಸಿಬ್ಬಂದಿಗಳನ್ನ ಭಯಪಡಿಸುವಂತ ಕೆಲಸವನ್ನ ಮಾಡಿದ್ರು. ಆ ಪ್ರಿಂಟರ್ಗೆ ತಲ್ವಾರ್ನಿಂದ ಹೊಡೆದು ಆ ಸಿಬ್ಬಂದಿಗಳಿಗೂ ಕೂಡ ತಲ್ವಾರನ್ನ ತೋರಿಸಿ ಆ ಲಾಕರ್ನ ಹತ್ರ ಇದ್ದಂತಹ ನಗದು, ಚಿನ್ನಾಭರಣ ಎಲ್ಲವನ್ನ ಕೂಡ ದೋಚಿಕೊಂಡು ಹೋಗಿದ್ದಾರೆ. ಸುಮಾರು ಹನ್ನೆರಡು ಕೋಟಿಯಷ್ಟು ಚಿನ್ನಾಭರಣವನ್ನ ಇಲ್ಲಿಂದ ದೋಚಲಾಗಿದೆ ಅನ್ನುವಂಥದ್ದು ಬ್ಯಾಂಕ್ನಿಂದ ಬಂದಿರುವಂತಹ ಒಂದು ಮಾಹಿತಿ. ಇದೀಗ ಸದ್ಯ ನಡೀತಾ ಇರುವಂತಹ ಒಂದು ಪ್ರಕ್ರಿಯೆ. ಇನ್ನು ಪೊಲೀಸರ ಒಂದು ತನಿಖೆ ಕೂಡ ತೀವ್ರತರವಾದ ರೀತಿಯಲ್ಲಿ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ನೋಡ್ಬೋದು ತಾವು ದೃಶ್ಯದಲ್ಲಿ ಬ್ಯಾಂಕ್ನಲ್ಲಿ ಗ್ರಾಹಕರು ಬಂದು ಇಲ್ಲಿ ಗಲಾಟೆಯನ್ನ ಮಾಡ್ತಿರುವಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ನಮ್ಮ ಚಿನ್ನಾಭರಣಕ್ಕೆ ಹೊಣೆ ಯಾರು, ನನ್ನ ನಮ್ಮ ಚಿನ್ನಾಭರಣಕ್ಕೆ ಯಾರು ಹೊಣೆ, ಯಾವಾಗ ಹಣ ಕೊಡ್ತೀರಾ, ಎಲ್ಲದರ ಬಗ್ಗೆ ಕೂಡ ಅಲ್ಲಿ ಬಂದು ತಂಟೆ ತಕರಾರನ್ನ ಮಾಡ್ತಾ ಇದ್ದಾರೆ. ಒಂದು ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಈ ತರ ಆಯಿತು ಅನ್ನುವಂಥ ರೀತಿಯಲ್ಲಿ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ಗಲಾಟೆ ಆಗ್ತಾ ಇರುವಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಗ್ರಾಹಕರು ಗ್ರಾಹಕರು ಈ ಬಗ್ಗೆ ಗಲಾಟೆ ಮಾಡ್ತಾ ಇದ್ದಾರೆ. ಸರ್ ಸರ್ ಏನಾಯ್ತು ಗ್ರಾಹಕರ ಈ ಬಗ್ಗೆ ಗಲಾಟೆಯನ್ನ ಮಾಡ್ತಾ ಇರುವಂತದನ್ನ ಗಮನಿಸ್ತಾ ಹೋಗ್ಬೋದು. ಯಾಕೆ ಇದರ ಆಗ್ತಾ ಇದೆ ಅನ್ನುವಂಥದ್ದು ಗ್ರಾಹಕರು ಕೂಡ ತುಂಬಾ ಆತಂಕಕ್ಕೆ ಒಳಗಾಗಿದ್ದಾರೆ. ಸರ್, ಏನಾಯ್ತು ಏನಾಯ್ತು
ಅವ ಯಾಕೆ ಅವ ಯಾಕೆ ಆ ಥರ ಮಾತಾಡ್ತಾನೆ? ಅವು ಮಾತಾಡಬಾರ್ದು. ನಮ್ದು ನಮ್ದು ಬಡ ಫ್ಯಾಮಿಲಿ ಅವ್ರದ್ದು ಚಿನ್ನ ಹೋಗಿದೆ, ಅದಕ್ಕೋಸ್ಕರ ಅವರೆಲ್ಲ ಫ್ಯಾಮಿಲಿ ಬಂದಿದ್ದಾರೆ. ಅವ ಹೇಳ್ತಾ ಇದ್ದಾನೆ ಸೋಮವಾರ ದಿವಸ ಅವರೆಲ್ಲ ಬರ್ಲಿ ಅಂತ. ಇವ ನಮ್ಗೆ ಜವಾಬ್ದಾರಿ ಕೊಡ್ತಾನ? ಇವ ಮಾತಾಡ್ತಾನಲ್ಲ ಈಗ ಸಲಾಮ್ ಈಗ ಮಾತಾಡ್ತಾನಲ್ಲ ನಮಗೆ ಈ ಮಹಿಳೆಯರಿಗೆ ಅವತ್ತು ಸೋಮವಾರ ಬನ್ನಿ ಸರಿಯಾಗ್ತದೆ ಅಂತ ಹೇಳ್ತಾನಲ್ಲ, ಸೋಮವಾರಕ್ಕೆ ಅವನು ನಮಗೆ ಜವಾಬ್ದಾರಿ ಕೊಡ್ತಾನ? ಬ್ಯಾಂಕಿನವರು ಇದ್ದಾರಲ್ಲ, ಅವ್ರ ಹತ್ರ ನಾವು ಮಾತಾಡ್ತೀವಿ. ಇವ ಯಾಕೆ ಹೊರಗಡೆಯಿಂದ ಅಷ್ಟು ಬ್ಯಾಕ್ ಗ್ರೌಂಡ್ ಆಗಿ ಸಪೋರ್ಟ್ ಮಾಡ್ತಾನೆ ಆ ಥರ?
ಸರ್? ಈಗ ನೀವು ಬಂದಿಲ್ಲಿ ಏನು ಏನ್ ಕೇಳಿದ್ರಿ ಬ್ಯಾಂಕ್ನವ್ರ ಹತ್ರ? ಏನ್ ನಿಮ್ದು ಆಗ್ರಹ?
ಆ ಬ್ಯಾಂಕಿನ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ, ಅವರ ಚಿನ್ನ ಎಲ್ಲ ಹೋಗಿದೆ, ಅವರ ಚೀಟೆಲ್ಲ ಹಿಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಮಾತಾಡುವಾಗ ಇವ ಹೇಳ್ತಾನೆ ನೀವು ಎಲ್ಲರೂ ವಾಪಸ್ ಹೋಗಿ ಸೋಮವಾರ ದಿನ ಬನ್ನಿ. ಅದೇ ಯಾಕೆ ಸರ್ ಅವ ಅವ ಹೇಳ್ಬಾರ್ದು? ನಮಗೆ ಬ್ಯಾಂಕ್ ಅಧಿಕಾರಿಗಳು ಇದ್ದಾರೆ, ನಾವು ಅವರ ಹತ್ರ ಮಾತಾಡ್ತೀವಿ. ಇವ ಇವ ಯಾಕೆ ಮಾತಾಡ್ತಾನೆ? ಇವ ಹೊರಗಿನವ, ಇವ ಬ್ಯಾಂಕಿಗೆ ಇದಕ್ಕೆ ಯಾವುದೇ ಟಚ್ ಇಲ್ಲ. ಸಲಾಮು.
ಎಸ್, ಇದು ಇಲ್ಲಿ ಗ್ರಾಹಕರು ಬಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಬೆಳ್ಳಂ ಬೆಳಗ್ಗೆ ಸಾಕಷ್ಟು ಮಹಿಳೆಯರು ಕೂಡ ಬ್ಯಾಂಕ್ನತ್ತ ಧಾವಿಸಿದ್ದಾರೆ. ನಮ್ಮ ಚಿನ್ನಕ್ಕೆ ಗ್ಯಾರಂಟಿ ಏನು, ನಮ್ಮ ಚಿನ್ನಕ್ಕೆ ಏನು ಭದ್ರತೆ ಅನ್ನುವಂಥದ್ದು ಗ್ರಾಹಕರು.
ಸರ್, ಇಲ್ಲಿ ಎಂತ ಗೊತ್ತುಂಟಾ, ಇಲ್ಲಿ ನಿನ್ನೆ ಇಲ್ಲಿ ಲೂಟಾಗಿದೆ, ಅದು ಕೋಟೆಕಾರ ಬ್ಯಾಂಕಲ್ಲಿ ಲೂಟಾಗಿದೆ. ಬ್ಯಾಂಕ್ ಆಡಳಿತವ್ರು ಎಂತ ಹೇಳುದು ಗೊತ್ತುಂಟಾ, ಸೋಮವಾರ ಬಂದು ನಮ್ಮ ಹತ್ರ ಮಾತನಾಡಿ ನೀವು ಬನ್ನಿ, ಅವರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ. ಇಲ್ಲಿ ಹೆಂಗಸರಲ್ಲಿ ಇದ್ದಾರೆ, ಅಲ್ಲಿ ಆಡಳಿತ ಸಮಿತಿಯವರು ಇದ್ದಾರೆ. ಆಡಳಿತ ಸಮಿತಿಯವರು ಹೇಳುದು ಅಂತ ಗೊತ್ತುಂಟಾ, ಸೋಮವಾರ ಬೆಳಿಗ್ಗೆ ಬನ್ನಿ, ಒಂದು ಹತ್ತು ಗಂಟೆಗೆ ಬನ್ನಿ, ಅಲ್ಲ ನಾವು ಮಾತನಾಡುವಂತ ಹೇಳಿ, ನಾವು ಮಾತನಾಡುವಂತ ಹೇಳ್ತಾ ಇದ್ದಾರೆ. ಅಲ್ಲಿ ಆಡಳಿತ ಸಮಿತಿ ಅವರಿದ್ದಾರೆ, ಹೆಂಗಸರು ಹೆಂಗಸರಿಗೆ ನಾವು ಅವರ ಹತ್ರ ಒಂದು ಸಮಾಧಾನದಿಂದ ನಾವು ಮಾತನಾಡಬೇಕು. ನಾವು ಅವರ ಹತ್ರ ಮಾತನಾಡುವಂಟಲ್ಲ, ಅವರೆಲ್ಲ ಕರ ಅವರೆಲ್ಲ ತಕೊಂಡು ಬಂದಿದ್ದಾರೆ. ಅವರ ಆಡಳಿತ ಸಮಿತಿ ಅವರು ಹೇಳ್ತಾರೆ ಸೋಮವಾರ ನೀವು ಸೋಮವಾರ ಬೆಳಿಗ್ಗೆ ಬನ್ನಿ ಅಂತಲ್ಲಿ. ನಾವು ನಾವು ಸೋಮವಾರ ಸೋಮವಾರ ಉಂಟಲ್ಲ, ನಿಮ್ಮ ಬ್ಯಾಂಕ್ ಆಡಳಿತ ಸಮಿತಿ ಅವರು ಹೇಳ್ತಾ ಇದ್ದಾರೆ ಸೋಮವಾರ ಬೆಳಿಗ್ಗೆ ಬನ್ನಿ, ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬನ್ನಿ, ಅಲ್ಲಿ ನಮ್ಮ ಸಿಬ್ಬಂದಿ ಅವರು ಇದ್ದಾರೆ, ನೀವು ವಿಚಾರಿಸಿ ಅಂತ ಹೇಳ್ತಾ ಇದ್ದಾರೆ. ಹ ಅದೇ ಮತ್ತೆ ನಾವು ಎಂತ ಮಾತನಾಡ್ಬೇಕು, ಆ ತರ ಎಲ್ಲ ಮಾತನಾಡುದು.
ಎಸ್, ಇಲ್ಲಿ ಬಂದಂತ ಗ್ರಾಹಕರು ಬಹಳ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಆತಂಕ ಅವರಲ್ಲಿದೆ. ಅವರವರ ಒಳಗೆ ಒಂದು ಜಗಳವಾಗುವಂತ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಮ್ಮ ಚಿನ್ನಕ್ಕೆ ಹೊಣೆ ಏನು, ನಮ್ಮ ಹಣಕ್ಕೆ ಹೊಣೆ ಯಾರು, ಎಲ್ಲದರ ಬಗ್ಗೆ ಬಂದು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.